ನಾ ಬಿಗ್ ಬಾಸ್ ನೋಡ್ತೀರಾ?
ಹಾಂ ಸರ್, ನೋಡ್ತೀರಿ.
ಹ್ಮ್ ಏನ್ ಅನ್ಸುತ್ತೆ ಬಿಗ್ ಬಾಸ್ ನೋಡಿದ್ರೆ?
ಬಿಗ್ ಬಾಸಲ್ಲಿ ಅಂತಂದರೆ ಅವ್ರದ್ದು ಇವ್ರ ಮೇಲೆ ಹೇಳೋದು, ಇವ್ರದ್ದು ಅವ್ರ ಮೇಲೆ ಹೇಳೋದು. ಇನ್ನೂ ಒಂದು ಅವ್ರ ಮೇಲೆ ಅವ್ರಿಗೆ ಮೈ ಮೇಲೆ ಜ್ಞಾನ ಇಲ್ಲ. ಒಂದು ನಾವು ಸೆಲೆಬ್ರಿಟಿ, ನಾವು ಯಾವ ರೀತಿ ಇದು ಇದು ಮಾಡಬೇಕು ಅಂತ ಒಂದು ಕಾಮನ್ ಸೆನ್ಸ್ ಅನ್ನೋದಿಲ್ಲ. ಹ್ಞೂ ಅವರು ಈಚೆ ಹೆಂಗೆ ಸ್ಲಮ್ ಥರ ಬಿಹೇವ್ ಮಾಡ್ತಾರೋ ಆ ರೀತಿ ಬಿಹೇವ್ ಮಾಡ್ತಾರೆ. ಹ್ಞೂ ಒಂದು ಅಲ್ಲೆಲ್ಲ ಇರೋರೆಲ್ಲ ಎಜುಕೇಟೆಡ್ ಪರ್ಸನ್ನು. ಹ್ಞೂ ಎಜುಕೇಟೆಡ್ ಪರ್ಸನ್ಗೂ ಅನ್ಎಜುಕೇಟೆಡ್ಗೂ ಏನೂ ಡಿಫ್ರೆನ್ಸ್ ಇಲ್ಲ. ಹ್ಞೂ ನೋಡೋಕೆ ಮಾತ್ರ ಕ್ಲೀನಾಗಿ ಮೇಕಪ್ ಮಾಡ್ಕೊತಾರೆ.
ನಮ್ಮ ಯೂಟ್ಯೂಬ್ ಬಿಗ್ ಬಾಸ್ ಬಗ್ಗೆ ಮಾತಾಡ್ತೀರಾ? ಮಾತಾಡಿ.
ಕ್ಲೀ ಕ್ಲೀನಾಗಿ ಮೇಕಪ್ ಮಾಡ್ಕೊತಾರೆ, ಡ್ರೆಸ್ ಮಾಡ್ಕೊ
ಅಲ್ಲ, ಯೂಟ್ಯೂಬ್.
ಮೇಕಪ್ ಮಾಡ್ಕೊತಾರೆ, ಇದು ಡ್ರೆಸ್ ಮಾಡ್ತಾರೆ. ಬಟ್ ಹೇಳೋದು ಇನ್ನೊಬ್ರಿಗೆ ಒಳ್ಳೆ ನೀತಿ ಪಾಠ ಹೇಳ್ತಾರೆ, ಅವ್ರು ಮಾಡೋದೇ ಸರಿ ಇಲ್ಲ. ಬಟ್ ನಾವು ಫಸ್ಟು ಕರೆಕ್ಟಾಗಿದ್ದೀರಾ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇನ್ನೊಬ್ಬರು ನಾವು ಅಡ್ವೈಸ್ ಮಾಡೋಕ್ಕೆ ಮುಂಚೆ ನಾವು ಫಸ್ಟ್ ಕರೆಕ್ಟಾಗಿದ್ದೀರಾ ಯೋಚನೆ ಮಾಡಿಬಿಟ್ಟು ಅಡ್ವೈಸ್ ಮಾಡಲ್ಲ. ಬಟ್ ಅಂದರೆ ಅವು
ಲಾಯರ್ ಲಾಯರ್ ಜಗದೀಶ್ ಅವರು ಕೂಡ ಇದ್ದಾರೆ ಈ ಸಾರಿ ಪ್ರೋಗ್ರಾಮ್ ಅಲ್ಲಿ.
ಲಾಯರ್ ಜಗದೀಶ. ಬಟ್ ಅಂದರೆ ಆ ಚಾನಲ್, ಆ ಪ್ರೋಗ್ರಾಮು ಸುದೀಪ್ ಸರ್ ಆಗಿದ್ದಕ್ಕೆ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೇರೆ ಯಾರನ್ನ ಆ ಸೀಟಲ್ಲಿ ಇದ್ದಿದ್ದ ಅಂದಿದ್ರೆ ಎರಡು ದಿವಸನೂ ಆ ಪ್ರೋಗ್ರಾಮ್ ನಡ್ಸ್ಕೊಳಕ್ ಆಗ್ತಾ ಇರಲಿಲ್ಲ. ಅವ್ರು ಒಂದೊಂದು ಆಟ ಆಡೋದು ಕರೆಕ್ಟಾಗಿ ಸುದೀಪ್ ಸರು ಮ್ಯಾಚ್ ಮಾಡ್ತವ್ರೆ. ಆ ಜಾಗದಲ್ಲಿ ಅಕುಲ್ ಬಾಲಾಜಿ ಬೇರೆ ಯಾರನ್ನ ಇದ್ದೀರೋ
ಒಂದ್ ವೇಳೆ darshan ಅವರು ಇದ್ರೆ?
ಹಾಂ, ಅವರು ರೇಂಜ್ ಬೇರೆ. ಒಂದು ಅಂದರೆ ಸುದೀಪ್ ಅವರು ಆಕಾಶ್ಗಿಂತ ಆಕಾಶ ಅವರು ಕೈ ಎಟಕ್ಸಲ್ಲ ಅಂದರು ಎಟಕ್ಸಿದ್ರು. ಬಟ್ ಅಂದರೆ ಅದು ಸಿಗಲ್ಲ. ಇದು ಬೇಕಾದ್ರೆ darshanದು ಸಿಗುತ್ತೆ. ಬಟ್ ಅಂದರೆ ಅವರು ಯಾವ ರೀತಿ ಇದು ಮಾಡಬೇಕೋ ಆ ರೀತಿ ಹ್ಯಾಂಡ್ಲ್ ಮಾಡ್ತಾರೆ. darshanಗೂ ಸುದೀಪ್ಗೂ ಒಂದೇ ಟ್ಯಾಲಿ ಇಲ್ಲ. ಅವರು ಎಜುಕೇಟೆಡ್ ಪರ್ಸನ್ನು ಮ ಸುದೀಪ್. ಬಟ್ darshan ಎಜುಕೇಟೆಡೇ, ಬಟ್ ಅಂದ್ರೆ ಅಷ್ಟು ಇಲ್ಲ. ಬಟ್ ಯಾವ ಮನುಷ್ಯನಿಗೆ ಯಾವ ರೀತಿ ಕೇರ್ ತೊಗೊಬೇಕೋ ಆ ರೀತಿ ಸುದೀಪ್ ಅವ್ರು ತೊಗೊತಾರೆ. ಇವ್ರಿಗೆ ಆ ಥರ ಅಲ್ಲ. ಬಟ್ ಅಂದರೆ ಇವರು ರ್ಯಾಶು, ಹಾಂ ರ್ಯಾಶು ಅವರು ಈ ಕಡೆ ರ್ಯಾಶ್ ರ್ಯಾಶ್ ಆಗಿರ್ತಾರೆ, ಸ್ಮೂತ್ ಸ್ಮೂತ್ ಆಗಿರ್ತಾರೆ.
darshan ಅವರು.
ಅಂದರೆ ಎಜುಕೇಟೆಡ್ ಪರ್ಸನ್ ತ ಅವ್ರ ತಾವು ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡ್ತಾರೆ. ಲೋಕಲ್ ಜನಗಳ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡ್ತಾರೆ. ಇವ್ರದ್ದು ಹಂಗಲ್ಲ, ನಾನು ಇರೋದೇ ಲೋಕಲ್ಲು, ನಾನು ಮಾತಾಡೋದೇ ಲೋಕಲ್ ಥರ ಬಿಹೇವ್ ಮಾಡ್ತಾರೆ.
ಯಾರ? ಸುದೀಪ್ ಅವರು? darshan ಸುದೀಪ್ darshan ಅವರು.
ಹಾಂ ಹಾಂ ಅಲ್ಲ, darshan ಅವರು. ಬಟ್ ಅಂದರೆ ಒಳ್ಳೆ ಮೆಂಟಾಲಿಟಿ ಇದೆ, ಅದನ್ನ ಹೆಂಗೆ ಉಪಯೋಗಿಸ್ಕೊಬೇಕಂತ ಗೊತ್ತಿಲ್ಲ ಅಷ್ಟೇ.